Hi friends, welcome back to my channel. ಇವತ್ತು ನೋಡಿ ಇಲ್ಲಿ ಬ್ಯಾಂಗ್ಳೂರಲ್ಲಿರೋಂಥ ಗಿಡಗಳನ್ನ ತೋರಿಸ್ತಾ ಇದ್ದೀನಿ. ಇವಾಗ 3 ವಿಡಿಯೋನು ನಾನು ಪೂರ್ತಿ ಊರಲ್ಲಿರೋ ಗಿಡಗಳು ಹಾಕಿದ್ದು ಅದೇ ತೋರಿಸ್ದೆ. ಇದು ಬ್ಯಾಂಗ್ಳೂರಲ್ಲಿರೋ ಗಿಡಗಳು. ಬ್ಯಾಂಗ್ಳೂರಲ್ಲಿ ಇಷ್ಟು ಗಿಡ ಇನ್ನೂ ಇಟ್ಕೊಂಡಿದ್ದೀನಿ. ಇದರಲ್ಲೂ ಇನ್ನೂ ಸ್ವಲ್ಪ ಗಿಡಗಳು ತೊಗೊಂಡೋಗಿ ಊರಿಗೆ ಹಾಕೋದಿದ್ದಾವೆ. ಮತ್ತು ನೋಡಿ, ಇದು ಕರ್ಬೇವಿನ ಸೊಪ್ಪಲ್ಲಿ ಸೀಡ್ಸ್ ರೆಡಿಯಾಗಿತ್ತು, ನಾನು ಅದನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದು ಏನಕ್ಕೆ ಅಂದರೆ ಕೇಳಿದ್ದಾರೆ ನನ್ನ ಹತ್ರ ಕರ್ಬೇವಿನ ಸೊಪ್ಪಿನ ಬೀಜ ಕೊಡಿ ಅಂದ್ಬಿಟ್ಟು, ಹಂಗಾಗಿ ಅವ್ರಿಗೆ ಕೊಡೋಕ್ಕೆ ಅಂದ್ಬಿಟ್ಟು ತೆಗ್ದಿಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ತುಂಬ ತೆಗ್ದಿಟ್ಟಿದ್ದೆ ನಾನು, ಊರಿಗೆ ಹೋಗಿದ್ದರಿಂದ ಅವೆಲ್ಲ ಎಲ್ಲೋ ಮಿಸ್ ಆಗಿದ್ದಾವೆ, ಒಂದು ಸಿಕ್ಕಲಿಲ್ಲ. ಅದಕ್ಕೆ ಈ ಸತಿ ಸ್ವಲ್ಪ ಕ್ಲೀನಾಗಿ ಎತ್ತಿಡೋಣ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಹಂಗೆ ಒಬ್ರಿಗೆ ಕೊಟ್ಟು ಕಳಿಸ್ದೆ ಕೂಡ ಬೀಜನ, ಹಂಗೆ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ, ನೀವೇ ಹಾಕ್ಕೊಳ್ಳಿ ಅಂತೇಳ್ಬಿಟ್ಟು. ನೋಡಿ ಎಷ್ಟು ಹೆಲ್ದಿಯಾಗಿ ಬೆಳೆದಿದೆ, ಮತ್ತು ಹಾಗೆ ಸೀಡ್ಸು ಅಷ್ಟೇ ಚೆನ್ನಾಗಿ ಆಗಿದ್ದಾವೆ ಈ ಸತಿ, ಗೊಂಚು ಗೊಂಚಲು ಪೂರ್ತಿ. ಲಾಸ್ಟ್ ಟೈಮು ಜಾಸ್ತಿ ಹೂವು ಆಗಿತ್ತು, ಆದರೆ ಕಾಯಿ ಸ್ವಲ್ಪ ಆಗಿತ್ತು. ಈ ಸತಿ ಸ್ವಲ್ಪ ಚೆನ್ನಾಗೇ ಆಗಿದ್ದಾವೆ. ನಾನು ಒಬ್ಬೊಬ್ಬರು ಹೂವು ಬಂದಿದ ತಕ್ಷಣ ತೆಗ್ದಾಕ್ಬಿಡ್ತಾರೆ, ಸೊಪ್ಪೆಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು. ನೋಡಿ ಈ ಸತಿ ಎಷ್ಟು ಚೆನ್ನಾಗಿ ಗೊಂಚಲು ತುಂಬ ಕಾಯಿ ಬಂದಿದೆ. ನಾನು ಇದನ್ನೆಲ್ಲ ಹಾರ್ವೆಸ್ಟ್ ಮಾಡಿ ಇಟ್ಕೋತೀನಿ, ಯಾಕಂದರೆ ಊರಲ್ಲಿ ನನಗೂ ಹಾಕೋಕ್ಕೆ ಸೀಡ್ಸ್ ಆಗುತ್ತೆ, ಇಲ್ಲಿ ಕೇಳಿದವ್ರಿಗೆ ಕೊಡೋಕ್ಕೂ ಆಗುತ್ತೆ ಅಂತೇಳ್ಬಿಟ್ಟು ನಾನು ಇದನ್ನು ಈ ಸತಿ ಕಾಯಿ ಹಂಗೆ ಬಿಟ್ಟೆ. ನಂದು ಸೊಪ್ಪೇನು ಉದ್ರೋಗಿಲ್ಲ, ತುಂಬ ಚೆನ್ನಾಗೇ ಇದೆ. ನೋಡಿ ಎಷ್ಟು ಹೆಲ್ದಿಯಾಗಿ ಮಳೆ ಬಂದಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಗಿಡನೂ ಅಷ್ಟೇ ತುಂಬ ಬುಷಿಯಾಗಿ ಚೆನ್ನಾಗಿ ಬಂದಿದೆ. ಇದು ಅರೇಕಾ ಪಾಮ್ದು ನಾನು ರೀಪಾಟಿಂಗ್ ಮಾಡಿದ್ನಲ್ವ ಲಾಸ್ಟ್ ವಿಡಿಯೋದಲ್ಲಿ, ನಾನು ಊರಲ್ಲಿರೋ ಗಿಡಗಳು ಹೇಗೆ ಚಿಗುರು ಬಂದಿದೆ ಅಂತ ತೋರಿಸ್ದೆ. ಅಲ್ಲಿ ಸ್ವಲ್ಪ ಬಿಸಿಲು ಬೀಳ್ತಾ ಇರೋದ್ರಿಂದ ಚೆನ್ನಾಗಿ ಬಂದಿದೆ. ನೋಡಿ ಪಾಲಕ್ ಸೊಪ್ಪಿಂದ ಹಾಕಿದ್ದೆ, ಯಜ್ಞನೋ ಏನೋ ಗೊತ್ತಿಲ್ಲ, ಬಂದು ಇಲ್ಲಿನೋ ಏನೋ ಎಲ್ಲ ಆಚೆ ಎಳೆದ್ಬಿಟ್ಟಿದೆ. ಅದಕ್ಕೆ ಇವಾಗ ತಿರ್ಗಾ ಹಾಕ್ತಾಯಿದ್ದೀನಿ ಹಂಗೇನೆ ನಾನು. ಚೆನ್ನಾಗಿ ಒಂದೊಂದೆಲ್ಲ ಚಿಗುರು ಬಂದಿತ್ತದು, ಅದು ಇಲ್ಲಿನೋ ಇಲ್ಲ ಯಜ್ಞನೋ ಗೊತ್ತಿಲ್ಲ, ರಾತ್ರಿ ಬಂದು ಫುಲ್ಲು ಪಾಟಲ್ಲಿರೋ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟಿದೆ ಅದೇನೇನೆ. ನೋಡಿ ಅದಕ್ಕೆ ನಾನೆಲ್ಲ ತಿರ್ಗಾ ಹಂಗೆ ಪ್ರೆಸ್ ಮಾಡ್ತಾಯಿದ್ದೀನಿ. ಇಲ್ಲಿನ್ನ ಇಷ್ಟು ಗಿಡಗಳಿದ್ದಾವಲ್ಲ, ಇವರಲ್ಲಿ ಸ್ವಲ್ಪ ತೊಗೊಂಡೋಗೋದಿದೆ. ನೋಡಿ ಈ ಬದನೆಕಾಯಿ ಗಿಡ, ಈ ಕಡೆ ಇನ್ನೊಂದು ಬದನೆಕಾಯಿ ಗಿಡ ಇದೆ, ಅದು ಎಲ್ಲ ತೊಗೊಂಡೋಗ್ತೀನಿ. ನೋಡಿ ಚೆಂಡುವಿನ ಗಿಡನೂ ಕಡ್ದುಬಿಟ್ಟಿದೆ ಅದು, ಹಂಗೆ ಅದು ಅರ್ಧಕ್ಕೆ ಕಡ್ದುಬಿಟ್ಟಿದೆ ಅದು ಚೆಂಡುವಿನ ಗಿಡನ. ಮತ್ತು ನೋಡಿ ಇದರಲ್ಲಿ ಪುದೀನ ಚೆನ್ನಾಗಿ ಹತ್ಕೊಂಡಿದೆ, ಇವಾಗ ಒಂದೇ ಒಂದು ಕಡ್ಡಿ ಹಾಕಿದ್ವಿ, ಅದು ಹತ್ಕೊಂಡಿದೆ. ಮತ್ತು ಬಾಯಿ ಬಸಳೆ ಸೊಪ್ಪು ಈ ಗಿಡಕ್ಕೆಲ್ಲ ಸುತ್ಕೊಂಡಿದೆ. ಅರೇಕಾ ಪಾಮಲ್ಲಿ ನೋಡಿ 2 ಗಿಡ ಇಲ್ಲಿಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಚೆನ್ನಾಗಿ ಬಂದಿರೋವು ಊರಿಗೆ ತೊಗೊಂಡೋಗಿದ್ದೆ. ಇವು ಸ್ವಲ್ಪ ಡಲ್ಲಾಗೆ ಇದ್ದಿದ್ದರಿಂದ ಇಲ್ಲೇ ಇಟ್ಟಿದ್ದೆ, ಬರುತ್ತೋ ಬರಲ್ವೋ ಅಂತ. ಆದರೆ ನೋಡಿ ಈ ಸತಿ ಇಲ್ಲೊಂದು ಕಡ್ಡಿ ಹೊಸದು ಗ್ರೀನ್ ಕಲರ್ ಕಾಣಿಸ್ತಾ ಇರೋದು, ಅದು ಹೊಸ ಎಲೆ. ಮತ್ತು ಇದು ಅಷ್ಟೇ ಹೊಸ ಎಲೆ ಬರ್ತಾ ಇದೆ ಇವಾಗ. ಇವೆಲ್ಲ ಇನ್ನು ಇಷ್ಟುದ್ದ ಆದಮೇಲೆ ಇವಾಗ ಗರಿ ಬಿಚ್ಕೊಳ್ಳುತ್ತೆ ನೆಕ್ಸ್ಟು. ಇವೆಲ್ಲ ಹಳೆ ಎಲೆಗಳು, ನಾನು ಸುಟ್ಟೋದಂಗಾಗಿತ್ತಲ್ವ ಬಿಸಿಲಿಗೆ, ರೀಪಾಟ್ ಮಾಡಿದ್ಮೇಲೆ ಸ್ವಲ್ಪ ಒಣಗೋದಂಗಾಗಿತ್ತು. ನೋಡಿ ಕರ್ಬೇವಿನ ಬೀಜ ನಾನು ತೆಗ್ದು ತೋರಿಸಿದ್ನಲ್ಲ, ಈ ಪಾಟ್ ಒಳಗಡೆ ಹಾಕಿದ್ದೆ ನಾನು.
ಮರ್ತು ಕನ್ಫ್ಯೂಸಾಗಿ ಇನ್ನೊಂದು ಪಾಟಿಗೆ ಬೇರೆ ಪಾಟು ಅಂದ್ಬಿಟ್ಟು ನಾನು ಮಣ್ಣು ಸೈಡಿಗೆ ಸರಿಸ್ಬಿಟ್ಟು ಮೆಣಸಿನ ಸಸಿ ಹಾಕಿದೆ. ಅದೇನಾಗಿದೆ, ಸೈಡಿಗೆ ಬಂದಿತ್ತಲ್ವ ಸೀಟು, ಅಲ್ಲಿಂದನೇ ಗಿಡ ಉಟ್ಕೊಂಡಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ರೀತಿದು ಶೋ ಪ್ಲ್ಯಾಂಟು ಇನ್ನೊಂದು ಕೆಳಗಡೆ ಇದೆ, ಒಂದು ಪಾಟ್ ಮಾತ್ರ ಮೇಲೆ ತಂದಿಟ್ಟಿದ್ದೆ, ಇದು ಇಲ್ಲೇ ಇದೆ. ಇವಾಗ ಇವೆರಡೂ ಊರಿಗೆ ತೊಗೊಂಡೋಗ್ಬೇಕು. ನೋಡಿ, ಇದು ಹಾಕಿದ್ಮೇಲೆ ಹೊಸ್ದಾಗಿ ಬಂದಿರೋದು ಎಲೆ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಇನ್ನೊಂದು ಬರ್ತಿದೆ ನೋಡಿ, ಇಲ್ಲಿ ಕಟ್ಟಾಗಿ ಹೋಗಿತ್ತದು ಹಾಕೋವಾಗ, ಅದನ್ನು ನಾನು ಪಕ್ಕದಲ್ಲಿ ಅಲ್ಲೇ ಸಿಕ್ಸಿದ್ದೆ. ನೋಡಿ, ಅದು ಅಷ್ಟೇ ಎಷ್ಟು ಚೆನ್ನಾಗಿ ಎಲೆ, ಹೊಸ ಎಲೆ ಬರ್ತಾಯಿದೆ ಅಂದ್ಬಿಟ್ಟು ಎಸಿಬಾರ್ದು ಕಟ್ಟಾಗೋಯ್ತಲ್ಲ ಅಂತ ನಾನು ಅಲ್ಲೇ ಪಕ್ಕದಲ್ಲಿ ಹಾಕಿದ್ದಿದ್ದಕ್ಕೆ ಅಷ್ಟು ಚೆನ್ನಾಗಿ ಹತ್ಕೊಂಡಿದೆ. ಇಲ್ಲಿ ನೋಡಿ, ಮೆಣಸಿನ್ಕಾಯಿದು ಹೂವು ಆಗಿತ್ತು ಎಲ್ಲ ಗಿಡಗಳು ತುಂಬ ಚೆನ್ನಾಗಿ. ನಾನು ಅದನ್ನು ಒಂದು ಲಾಸ್ಟ್ ವೀಕ್ ಬಂದಾಗ ವಿಡಿಯೋ ಮಾಡಿ ಇಟ್ಟಿದ್ದೆ, ಈ ವೀಕ್ ಶೇರ್ ಮಾಡ್ತಾಯಿದ್ದೀನಿ ಅದನ್ನು. ಯಾಕಂದರೆ ಸ್ವಲ್ಪನೇ ಗಿಡ ಇದ್ದಿದ್ದರಿಂದ ಸ್ವಲ್ಪನೇ ವಿಡಿಯೋ ಮಾಡಿ ಇಟ್ಟೋಗಿದ್ದೆ. ಅದು ಇವಾಗ ನೋಡಿ, ಸ್ಪೈಡರ್ ಪ್ಲ್ಯಾಂಟು ಎರಡು ಕಲರ್ ಇದೆ ನನ್ನ ಹತ್ರ, ಎರಡು ವೆರೈಟಿ. ಒಂದು ಮಧ್ಯ ವೈಟು, ಸುತ್ತ ಗ್ರೀನು, ಇನ್ನೊಂದು ಮಧ್ಯದಲ್ಲಿ ಗ್ರೀನ್ ಇದೆ, ಆ ಕಡೆ ಈ ಕಡೆ ವೈಟ್ ಇದೆ. ಇದು ದಾಸವಾಳ ಗಿಡ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಷ್ಟುದ್ದ ಬಂದಿದೆ, ಹೊಸ ಎಲೆಗಳೆಲ್ಲ ಬಂದಿದೆ. ಆ ಸ್ಪೈಡರ್ ಪ್ಲ್ಯಾಂಟ್ದು ಕಟ್ಟಿಂಗು ಕಟ್ಟಾಗಿ ಬಿದ್ದಿತ್ತು, ನಾನು ಅದು ಲೋಟದಲ್ಲಿ ಇಟ್ಟಿದ್ದೆ, ಅದು ಹತ್ಕೊಂಡಿದೆ. ಇಲ್ಲೊಂದು ಚೆಂಡುವಿನ ಗಿಡ ಹಾಕಿದ್ದೀನಿ. ಮತ್ತು ಯಾಕೋ ನೋಡಿ ಕೇಸರಿ ಕಲರ್ದು ಫುಲ್ಲು ಎಲೆ ಎಲ್ಲ ಹೋಗ್ಬಿಟ್ಟಿದೆ, ಒಣಗೋಗ್ಬಿಟ್ಟಿದೆ. ನಾನು ಅದನ್ನು ಅದಕ್ಕೆ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ವೈಟದು ಇದರಲ್ಲೂ ಅಷ್ಟೇ ಫುಲ್ಲು ಮಿಲಿಬಗ್ಸು ಎಲ್ಲದಕ್ಕೂ. ನಾನು ಇಲ್ಲಿ ಊರಲ್ಲಿ ಇರಲಿಲ್ವಲ್ಲ, ಸಮ್ಮರಲ್ಲೆಲ್ಲ ಫುಲ್ಲು ಊರಲ್ಲೇ ಇದ್ನಲ್ವ, ಎಲ್ಲದಕ್ಕೂ ಮಿಲಿಬಗ್ಸ್ ಅಟ್ಯಾಕ್ ಆಗಿಬಿಟ್ಟು ಒಂದರಲ್ಲಿ ಹೂವನೂ ಇಲ್ಲ ಮೊಗ್ಗು ಇಲ್ಲ, ಆ ರೀತಿ ಆಗಿಬಿಟ್ಟಿದೆ. ನಾನಿವಾಗ ಅದು ಎಲ್ಲೆಲ್ಲಿವರೆಗೂ ಇನ್ಸೆಕ್ಟ್ಸ್ ಆಗಿದೆ ಅದಷ್ಟೂ ಕಟ್ ಮಾಡ್ತಾಯಿದ್ದೀನಿ ನೋಡಿ ಫುಲ್ಲು. ನಾನು ಇದನ್ನು ಯಾವುದೂ ವಿಡಿಯೋನ ಕಟ್ ಮಾಡಿಲ್ಲ, ಫುಲ್ಲು ವಿಡಿಯೋ ನಾನು ಹೇಗೆ ಕಟ್ ಮಾಡಿದ್ನ ಹಾಗೆ ಹಾಕಿದ್ದೀನಿ. ಯಾಕಂದರೆ ಮಾಡೋರಿಗೆ ಹೇಗೆ ಮಾಡಿದ್ರೆ ಅದು ಯೂಸ್ಫುಲ್ ಆಗುತ್ತೆ ಅಂತ ಗೊತ್ತಾಗಬೇಕಲ್ವ. ಅದಕ್ಕೆ ಪೆಸ್ಟ್ ಆ ರೀತಿ ಫುಲ್ಲು ಗಿಡನೇ ಇನ್ಸೆಕ್ಟ್ಸ್ ಅಟ್ಯಾಕ್ ಆದಾಗ ನಾವು ಈ ರೀತಿ ಹಾರ್ಡ್ ಕಟ್ಟಿಂಗ್ ಮಾಡಲೇಬೇಕಾಗತ್ತೆ. ನನಗಂತೂ ತುಂಬ ಬೇಜಾರಾಗ್ತಾಯಿತ್ತು, ಇಷ್ಟು ದೊಡ್ಡದಾಗಿ ಗಿಡ ಬೆಳೆಸ್ಬಿಟ್ಟು ನಾವು ಕಟ್ ಮಾಡಬೇಕು ಅಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ನೋಡಿ, ನಾನು ಎಲ್ಲಿವರೆಗೂ ಜಾಸ್ತಿ ಇನ್ಸೆಕ್ಟ್ಸ್ ಅಟ್ಯಾಕ್ ಆಗಿದೆ ನೋಡಿ ನೋಡಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ, ಮೆರೂನ್ ಕಲರು ಫುಲ್ಲು, ಎಷ್ಟು ಒಂದು ರೌಂಡ್ ಹೂವು ಬಿಡುತ್ತೆ ಇದು. ಒಂದು ಸಿಂಗಲ್ ಪೆಟಲ್ ಅಲ್ಲ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೂವು ಬಿಟ್ಬಿಟ್ರೆ. ಆದರೆ ನೋಡಿ, ನಾನು ಒಂದು ಮಂತ್ ಇಲ್ದಲೇ ಇರೋದಕ್ಕೆ ಇವಾಗ ಇಷ್ಟು ದೊಡ್ಡ ಗಿಡನ ಕಟ್ ಮಾಡಬೇಕಾಗಿ ಬಂದೈತೆ. ಬೇಜಾರಾಗ್ತಾಯಿತ್ತು ಕಟ್ ಮಾಡೋವಾಗ. ಆದರೆ ಏನು ಮಾಡೋದು, ಇನ್ಸೆಕ್ಟ್ಸ್ ನೋಡಿ ಆ ಕಡೆದು ಕೇಸರಿ ಕಲರ್ದು ಪ್ಲ್ಯಾಂಟ್ ಆಗಿದೆಯಲ್ಲ, ಆ ಥರ ಆದರೆ ಬೇಜಾರಾಗುತ್ತೆ. ಅದಕ್ಕೆ ಫಸ್ಟು ನಾನೆಲ್ಲ ಕುಡಿಗಳೆಲ್ಲ ಕಟ್ ಮಾಡಿಬಿಟ್ಟೆ, ಎಲ್ಲಿ ಫುಲ್ಲು ಮಿಲಿ ಬಗ್ಸ್ ಇದೆ ಅಲ್ಲಿ ಗಂಟ. ಆಮೇಲೆ ನಾನು ಎಲ್ಲ ಎಲೆಗಳು ಒಂದು ಎಲೆ ಬಿಡ್ದಂಗೆ ಎಲ್ಲ ಎಲೆ ತೆಗ್ದಿದ್ದೀನಿ ಕೂತ್ಕೊಂಡು. ವೈಟುದು ಅಷ್ಟೇ ನೋಡಿ, ಎಲ್ಲ ಎಲೆಗಳು ಸುರುಳಿ ಸುತ್ತಬಿಟ್ಟಿದೆ. ಹಂಗೆ ಸುರುಳಿ ಸುತ್ತಕೊಂಡ್ರೆ ಮೊಗ್ಗು ಎಲ್ಲ ಹುಳ ತಿನ್ಕೊಳ್ಳುತ್ತೆ. ಅದೂ ಅಷ್ಟೇ ಹೂವು ಬಿಡಲ್ಲ. ನಾನು ಕೆಲಸ ಮಾಡೋವಾಗಲೂ ಮಳೆ ಬರ್ತಾನೆ ಇತ್ತು ನೋಡಿ. ಟೆರೆಸ್ ಇನ್ನೂ ತ್ಯಾವ ಇದೆ, ಆದರೆ ಇನ್ನು ಬಿಟ್ಟು ತಿರ್ಗಾ ನಾನು ತಿರ್ಗಾ ಮಾಡ್ತೀನಿ ಅಂದರೆ ಗಿಡ ಇನ್ನೂ ಹಾಳಾಗೋಗುತ್ತೆ, ಫುಲ್ಲು ಗಿಡ ಎಲ್ಲ ಸತ್ತೋಗ್ಬಿಡುತ್ತೆ. ಅದಕ್ಕೆ ನಾನು ನೋಡಿ ಎಷ್ಟು ದೊಡ್ಡ ದೊಡ್ಡ ಎಲೆ ಆಗಿತ್ತು. ನಾನು ಎಲ್ಲ ಚಿಕ್ಕ ಚಿಕ್ಕ ಚಿಗುರಿಗೂ ಫುಲ್ಲು ಮಿಲಿಬಗ್ಸ್ ಅಟ್ಯಾಕ್ ಆಗಿಬಿಟ್ಟಿತ್ತು. ಸ್ವಲ್ಪ ಮಿಲಿಬಗ್ ಅಟ್ಯಾಕ್ ಆದಾಗ ನಾವು ಸ್ವಲ್ಪ ನೀಮ್ ಆಯಿಲ್ ಸ್ಪ್ರೇ ಮಾಡಿದ್ರೆ ಹೊರ್ಟೋಗುತ್ತೆ. ಅಕ್ಕಿ ತೊಳೆದು ನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀಮ್ ಆಯಿಲ್ ಸ್ಪ್ರೇ ಮಾಡಿ ಅದು ಮಿಕ್ಸ್ ಮಾಡಿ ಹೊಡೆದ್ರೂ ಹೋಗ್ಬಿಡುತ್ತೆ. ಆದರೆ ಈ ರೀತಿ ಫುಲ್ಲು ಆದಾಗ ನಾವು ಹೆಂಗೆ ಕೇರ್ ಮಾಡ್ತೀವಿ ಅಂದ್ರೂ ಆಗಲ್ಲ, ಕಟ್ ಮಾಡಲೇಬೇಕಾಗುತ್ತೆ. ನೋಡಿ ಎಷ್ಟು ಎಲೆ ತೆಗ್ದಿದ್ದೀನಿ, ಒಂದು ಕವರಷ್ಟು ಎಲೆ ಆಯಿತು. ಹೊಸ ಚಿಗುರು ಬರ್ತಿತ್ತು, ಅದಕ್ಕೆ ಸ್ವಲ್ಪ ಇನ್ನೂ ಅಟ್ಯಾಕ್ ಆಗಿರಲಿಲ್ಲ. ಅದೊಂದು ಎರಡು ಎಲೆ ಮಾತ್ರ ಬಿಟ್ಟಿದ್ದೆ, ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಫುಲ್ಲು ನಾನು ಪ್ರೂನ್ ಮಾಡಿದ್ದೀನಿ. ನೋಡಿ ಎಷ್ಟು ದೊಡ್ಡ ಗಿಡ ಆಗಿದ್ದು, ಕಟ್ಟಿಂಗ್ ಇಟ್ಟಿದ್ದು. ನಿಮಗೆ ಈ ಕಟ್ಟಿಂಗ್ ಇಡೋವಾಗ್ಲೂ ನಾನು ವಿಡಿಯೋ ಹಾಕಿದ್ದೀನಿ, ಇಂಟ್ರೆಸ್ಟ್ ಇರೋರು ಹೋಗಿ ನೋಡಿ ಹೇಗೆ ಹಾಕಿದ್ದೆ ಆವಾಗ ಕಟ್ಟಿಂಗು ಅಂದ್ಬಿಟ್ಟು. ನೋಡಿ ಎಲ್ಲ ಫುಲ್ಲು ಎಲೆ ಒಂದು ಬಿಡ್ದಂಗೆ ಎಲ್ಲ ಕೈಯಲ್ಲೂ ತೆಗ್ದಿದ್ದೀನಿ ಫುಲ್ಲು, ಹಂಗೇನು ತೆಗ್ದಿದ್ದೀನಿ ನೋಡಿ. ಅದು ಅಷ್ಟೇ, ಅದಕ್ಕೆ ಫುಲ್ಲು ಕಟ್ ಮಾಡಿದೆ. ಎಲೆ ತೆಗೆದು ನೋಡಿದೆ ಬಿಡೋಣ ಅಂತ, ಆದರೆ ಆ ಎಲೆದು ನೆಕ್ಸ್ಟು ಬರೋದು ನಾಟ್ ಇರುತ್ತಲ್ಲ, ಆ ನಾಟ್ ಹತ್ರನೂ ಎಲ್ಲ ಫುಲ್ಲು ಮಿಲಿಬಗ್ಸ್ದು ವೈಟ್ ವೈಟಿಗೆ ಆಗಾಗೆ ಇತ್ತು. ಹಂಗಾಗಿ ನಾನೆಲ್ಲ ಫುಲ್ಲು ತೆಗ್ದಿದ್ದೀನಿ ನೋಡಿ. ಆ ಹೊಸ ಚಿಗುರು ಎಲ್ಲ ಹೊಸ ಚಿಗುರಿಗೂ ಹತ್ಕೊಬಿಟ್ಟಿತ್ತು. ಇದು ನೋಡಿ ಬ್ರಹ್ಮಕಮಲ ಕೆಳಗಡೆ ತಂದಿಟ್ಟ ಮೇಲೆ ಚೆನ್ನಾಗಿ ಎರಡು ಎಲೆ ಹೊಸದು ಬಂದಿದೆ. ಸ್ವಲ್ಪ ಅದು ಮೊಗ್ಗೋ ಇಲ್ಲ ಎಲೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೊಸ ಬ್ರಾಂಚಸ್ ಬರ್ತಾಯಿದೆ. ಸ್ನೇಕ್ ಪ್ಲ್ಯಾಂಟು ಅಷ್ಟೇ ಒಂದೇ ಇರೋದು, ಅದೇ ಚೆನ್ನಾಗಿ ತುಂಬ ಚೆನ್ನಾಗಿ ಬರ್ತಿದೆ. ಮನಿ ಪ್ಲ್ಯಾಂಟು ನೋಡಿ ಫುಲ್ಲು ನಾನು ಎಂಟ್ರೆನ್ಸ್ ಡೋರ್ ಹತ್ರ ಇಟ್ಟಿದ್ದೀನಿ, ಅಲ್ಲಿಂದ ಇಷ್ಟು ಒಂದು ರೌಂಡು ಫುಲ್ಲು ಬಂದಿದೆ ಆಲ್ಮೋಸ್ಟು. ಇನ್ನೊಂದು ಮಹಾರಾಷ್ಟ್ರ ಮುಂದೆ ಹೋದರೆ ಆಯಿತು. ನೋಡಿ ಸ್ಪೈಡ್ರ್ ಪ್ಲ್ಯಾಂಟು ಬ್ರಾಂಚಸ್ ಬಿದ್ದು ಹುಟ್ಟಿರೋದು. ಲೋಟದಲ್ಲೇ ಪ್ಲಾಸ್ಟಿಕ್ ಗ್ಲಾಸಿಗೆ ಏನೋ ಸೀಡ್ ಹಾಕಿಟ್ಟಿದ್ದೆ, ಅದು ಬರಲಿಲ್ಲ, ಇದು ಹತ್ಕೊಂಡಿದೆ. ಇವಾಗ ಇದನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಬೇರೆ ಬೇರೆದಕ್ಕೆ ಹಾಕಬೇಕು. ಇದು ಶೋ ಪ್ಲ್ಯಾಂಟೇ, ಇದ್ರ ಹೆಸರು ನನಗೆ ಗೊತ್ತಿಲ್ಲ. ಕಟಿಂಗ್ ಹಾಕಿದ್ದೆ, ಒಂದು ಕಡ್ಡಿ ಇಟ್ಟಿದ್ದಿತ್ತು ನಾನು ಸಣ್ಣದು. ಇವತ್ತು ನೋಡಿ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಇದಕ್ಕೆ ವಾರಕ್ಕೆ ಒಂದು ಸತಿ ನೀರು ಹಾಕ್ತೀನಿ ಅಷ್ಟೇನೆ, ಜಾಸ್ತಿ ಹಾಕಲ್ಲ. ತುಂಬ ಚೆನ್ನಾಗಿ ಇದು ಒಂಥರ ಸಕ್ಲೆಂಟ್ಸ್ ಥರ ಇದೆ, ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಷ್ಟಿಷ್ಟು ಉದ್ದ ಬಂದಿದೆ. ಎಲ್ಲ ಬಿಸಿಲಿದೆ ಅಲ್ವಾ, ಆ ಕಡೆಗೆ ಹೋಗ್ಬಿಟ್ಟಿದೆ. ಮತ್ತು ಈ ಕಡೆ ಬಿಟ್ಕೊಂಡ್ರೆ ನಾವು ಓಡಾಡೋವಾಗೆಲ್ಲ ತಗಲಿ ತಗಲಿ ಹೋಗುತ್ತೆ ಅಂದ್ಬಿಟ್ಟು ನಾನು ಆ ಕಡೆನೇ ಬಿಟ್ಟಿದ್ದೀನಿ. ನನಗೆ ಝೀಝಿ ಪ್ಲ್ಯಾಂಟ್ದು ಕಟ್ಟಿಂಗ್ ಸಿಕ್ತು, ಹಾಕಿದ್ದೀನಿ. ಹತ್ಕೊಂಡ್ರೆ ನೋಡೋಣ ಅಂತೇಳ್ಬಿಟ್ಟು ಹಾಕಿದ್ದೀನಿ. ಮತ್ತು ನೋಡಿ ಇದೊಂದು ವೈಟ್ದು ಸೇವಂತಿಗೆನೇ, ಯೆಲ್ಲೋ ಕಲರ್ ಹೋಯ್ತು ನನ್ನ ಹತ್ರ ಇದ್ದಿತ್ತು. ನೀವು ಹಳೆ ವೀಡಿಯೋಸಲ್ಲೆಲ್ಲ ನೋಡಿರ್ತೀರ, ಫಸ್ಟ್ ಫಸ್ಟ್ ವೀಡಿಯೋಸ್ ನೋಡಿದವರು. ಇದು ಮದರ್ ಪ್ಲ್ಯಾಂಟು, ಇದ್ರದ್ದು ಸ್ಫಟಿಕ ಗಿಡ, ಇದರಿಂದ ಎಷ್ಟು ಸೀಡ್ಸ್ ಬಿದ್ದು ಹುಟ್ಟಿದೆ, ಇಲ್ಲೇ ಇದ್ದಾವೆ ನೋಡಿ. ಒಂದು ಸ್ವಲ್ಪ ಸಸಿಗಳು ಊರಿಗೆ ತೊಗೊಂಡೋಗಿದ್ದೀನಿ, ಒಂದು ಸ್ವಲ್ಪ ಬೇರೆಯವ್ರಿಗೆ ಕೊಟ್ಟಿದ್ದೀನಿ. ಇವಾಗೂ ಇನ್ನೂ ಇಷ್ಟು ಸಸಿಗಳಿದೆ ನೋಡಿ. ಇಲ್ಲೊಂದು ಸಸಿ ಹುಟ್ಟಿದೆ, ಸಿಕ್ಕಾಪಟ್ಟೆ ಗಾಳಿ ಇದೆ ನೋಡಿ. ಸೇವಂತಿಗೆ ಬರ್ತಾಯಿದೆ, ಅಮರ್ಲಿಲಿ ಆಚೆನೆ ಬರ್ತಿದೆ. ಇದು ಶಂಖಪುಷ್ಪದು ಈಗ ಹೊಸ ಪ್ಲ್ಯಾಂಟು ಹಬ್ತಾ ಇದೆ. ಅಮರ್ಲಿಲಿ ಆಚೆನೇ ಇದೆ, ಇನ್ನದು ಬೇರೆ ರೀಪಾಟ್ ಮಾಡಬೇಕು. ಊರಿಗೆ ತೊಗೊಂಡಾಗ ಹಾಕೋಣ, ಇಲ್ಲ ಇಲ್ಲೇ ಇಟ್ಕೊಳ್ಳೋಣ ಅನ್ನೋ ಇದರಲ್ಲೇ ಇದ್ದೀನಿ. ಇನ್ನು ಮೆಣಸಿನ್ಕಾಯಿ ನೋಡಿ ಹೂವಾಗಿತ್ತು, ಇವಾಗ ಸೀಡ್ಸ್ ಆಗ್ತಾಯಿದೆ, ಇನ್ನು ಹೂವನೂ ಇದೆ. ಮತ್ತು ನಾನು ದಾಸವಾಳ ಗಿಡ ಪ್ರೂನ್ ಮಾಡಿದ್ನಲ್ವ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಬಂದಿದೆ ಅಂತ. ಇವೆರಡು ಚೆನ್ನಾಗಿ ಎಲೆ ಎಲ್ಲ ಬಂದು ಮೊಗ್ಗು ಸ್ಟಾರ್ಟ್ ಆಗಿದೆ, ಅದರಲ್ಲಿ ಇನ್ನೂ ಮೊಗ್ಗು ಬಂದಿಲ್ಲ. ಇದು ಮಾತ್ರ ಪ್ರೂನ್ ಮಾಡಿದಿತ್ತು, ಇನ್ನೂ ಸ್ವಲ್ಪ ಅಲ್ಲಲ್ಲೇ ಗ್ರೀನ್ ಕಾಣ್ತಾ ಇದೆ, ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ ಇಲ್ಲೂ ಅಷ್ಟೇ ಅಲೋವೆರಾ ಮತ್ತು ಸ್ಪೈಡರ್ ಪ್ಲ್ಯಾಂಟು ಮತ್ತು ಎಕ್ಸೋರ ನಾನು ಊರಿಗೆ ತೊಗೊಂಡೋಗಿ ಹಾಕಿದ್ನಲ್ವ, ಅದು ಹೂವು ಕೀಳೋವಾಗ ಸ್ವಲ್ಪ ಉದ್ದ ಕಡ್ಡಿ ಕಟ್ಟಾಗಿತ್ತು ನೋಡಿ, ಅದನ್ನು ಇಲ್ಲಿ ಸಿಕ್ಸಿದ್ದೆ, ಅದೂ ಮೊಳಕೆ ಬರ್ತಾ ಇದೆ. ಒಂದೇ ನಾಟ್ ಇದ್ದಿದ್ದು ಅದರಲ್ಲಿ, ನಾನು ಇದು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಸುಮ್ಮನೆ ಸಿಕ್ಸಿದ್ದೆ ಅದರೊಳಗಡೆ, ಚಿಕ್ಕ ಪಾಟ್ ಇತ್ತಲ್ವ ಅಂದ್ಬಿಟ್ಟು. ನೋಡಿ ಅದು ಬರ್ತಾಯಿದೆ ಅಲ್ಲೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎರಡು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಅಲೋವೆರಾದು ಮತ್ತು ಸ್ಪೈಡರ್ ಪ್ಲ್ಯಾಂಟ್ದು ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಇತ್ತು, ಕ್ಯಾಮ್ರಾ ನೆಟ್ಟಿಗೆ ವರ್ಕ್ ಆಗ್ತಾ ಇರಲಿಲ್ಲ, ಹಂಗೆ ಬರ್ತಾಯಿತ್ತು. ಇದು ನೋಡಿ ಇಟ್ಟಿದ್ದೀನಲ್ವ, ಫುಲ್ಲು ಒಂದು ಸತಿ ಇನ್ನೊಂದು ಸತಿ ತೋರಿಸೋಣ ಅಂತ ಮಾಡಿದೆ. ನೋಡಿ ಮೊಗ್ಗೆಲ್ಲ ಚೆನ್ನಾಗಿ ಅಳ್ತಾ ಇದೆ, ವೈಟ್ ಕಲರು. ಇದರಿಂದನೇ ನಾನು ಸಪ್ರೇಟ್ ಇನ್ನೊಂದು ಮಾಡಿರೋದು, ಗಿಡ ಹಾಕಿದ್ದೀನಿ ಕಿತ್ತು. ನೋಡಿ ಮೊಗ್ಗಾಗಿದೆ ಚೆನ್ನಾಗಿ, ಅಮರ್ ಲಿಲ್ಲಿ ಪ್ಲ್ಯಾಂಟು. ಅಲೋವೆರಾ ಅಂತೂ ತುಂಬ ಇದೆ, ಮೆಣಸಿನ್ಕಾಯಿನೂ ಅಷ್ಟೇ ಎಲ್ಲ ಚೆನ್ನಾಗಿ ಬಿಡ್ತಿದೆ. ನಾನು ಇದು ಫುಲ್ಲು ಹಾರ್ಟ್ ಪ್ರೂನಿಂಗ್ ಮಾಡಿ ಎಲ್ಲ ಎಲೆ ಎಲ್ಲ ತೆಗೆದ್ಮೇಲೆ ಇವಾಗೆಲ್ಲ ಹೊಸ ಲೀವ್ಸ್ ಬರ್ತಾಯಿದೆ. ತುಂಬ ಚೆನ್ನಾಗಿ ದಾಸವಾಳ ಗಿಡದಲ್ಲಿ ಎಷ್ಟೊಂದು ಬಂದಿದೆ ನೋಡಿ ಲೀವ್ಸು. ಗಾಳಿ ಸಿಕ್ಕಾಪಟ್ಟೆ ಇತ್ತು, ಗಾಳಿ ಇರೋದ್ರಿಂದ ವಿಡಿಯೋಸೇ ಸರಿಯಾಗಿ ಬರ್ತಾ ಇರಲಿಲ್ಲ. ಅಂದರೆ ಸಣ್ಣ ಸಣ್ಣದಾಗಿ ಚಿಗುರು ಬರ್ತಾಯಿದೆ. ಇಲ್ಲಿ ಚೆಂಡು ಹೂವು ಮತ್ತು ದಾಸವಾಳ ಗಿಡ, ಇದು ಈ ಗಿಡ ಬಾಟ್ಲ್ ಸಣ್ಣದು ನೀರು ಬಾಟ್ಲ್ ಇದರಲ್ಲಿರೋದು, ಚಾಕ್ಲೇಟ್ ಬಾಟ್ಲಲ್ಲಿ, ಅದು ಅಷ್ಟೇ ನೋಡಿ. ಇವಾಗ ನಾನು ದಾಸವಾಳ ಗಿಡನ ಸ್ವಲ್ಪ ದೂರ ಸರಿಸ್ಬಿಟ್ಟಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪಿನ ಗಿಡಕ್ಕೆ ಸ್ವಲ್ಪ ಫ್ರೀಡಮ್ ಅನ್ನಂಗಾಗಿದೆ, ಚೆನ್ನಾಗಿ ಹಾರಾಡ್ಕೊಂಡು ಚೆನ್ನಾಗಿದೆ. ಕಟ್ಟಿದ್ದೀನಿ ನಾನು, ಇಲ್ಲಾಂದರೆ ತುಂಬ ಗಾಳಿಗೆ ಬಿದ್ದೋಗ್ಬಿಡುತ್ತೆ. ನಾನು ಇದಿದ್ದಾವಲ್ಲ, ಕಂಬಿ ಇದಾವಲ್ಲ ಗ್ರಿಲ್ಲು, ಅದಕ್ಕೆ ಕಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ. ಆವಾಗಲೇ ನಾನು ಸರಿಯಾಗಿ ಬಂದಿಲ್ಲ ಅಂದ್ಕೊಂಡು ಇನ್ನೊಂದು ಸತಿ ಮಾಡಿದೆ ಅದು ವಿಡಿಯೋ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲೆ ಒಣಗೋಗಿರ್ಲಿಲ್ವಲ್ಲ, ನನಗೆ ಎಲೆ ಒಣಗೋಗಿದ್ರೆ ಡೌಟ್ ಇತ್ತು, ಇದು ಎಲೆ ಒಣಗೋಗಿಲ್ವಲ್ಲ ಅಂತ ಹಾಗೆ ಬಿಟ್ಟೆ ನಾನು ಸಿಕ್ಸಿದ್ದನ್ನ. ನೋಡಿ ಇವತ್ತು ಅದರಲ್ಲಿ ಕಣ್ಣು ಕಾಣಿಸ್ತಾ ಇದೆ ಚಿಕ್ಕದಾಗಿ. ಬಂದರೆ ತುಂಬ ಖುಷಿಯಾಗುತ್ತೆ ನನಗಂತೂ. ಯಾಕಂದರೆ ಇಲ್ಲಿದ್ದಿದ್ದು ಎಕ್ಸೋರ ಅಲ್ಲಿಗೆ ತೊಗೊಂಡೋಗಿಟ್ನಲ್ವ, ಅಯ್ಯೋ ಇಲ್ಲಿ ಇಲ್ವಲ್ಲ ಅಂತ ಬೇಜಾರಾಗ್ತಾಯಿತ್ತು. ಇವಾಗ ಖುಷಿ ಆಗ್ತಿದೆ. ಇದು ಫಸ್ಟು ತೋರಿಸಿದ್ದಕ್ಕೂ ಇದಕ್ಕೂ ಆಗಲೇ ಒಂದು, ನಾನು ಆವಾಗ ತೋರಿಸಿದಾಗ ಎಲ್ಲ ಮೊಗ್ಗಿ ಹೂವು ಇತ್ತು, ಇವಾಗ ನೋಡಿ ಎಲ್ಲ ಕಾಯಾಗಿದೆ. ಒಂದು 10 ಡೇಸ್ ಆಚೆ ಈಚೆದು ವಿಡಿಯೋ ಇದು. ಫಸ್ಟಿಗೂ ಇದಕ್ಕೂ ಅದು ಮಾಡಿಟ್ಟು ಹೋಗಿದ್ದೆ ನಾನು. ಮತ್ತು ನೋಡಿ ಈ ಸತಿ ಫುಲ್ಲು ತೋರಿಸ್ತಾ ಇದ್ದೀನಿ. ಒಂದೆಲ್ಗ ಅರಿಶಿನ ಇಲ್ಲಿ ಇಷ್ಟು ಪಾಟ್ಸ್ ಇಟ್ಕೊಂಡಿದ್ದೀನಿ ಇನ್ನು ನಾನು. ಅರಿಶಿನ ಅಂತೂ ಈ ಸತಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಲಾಸ್ಟ್ ಟೈಮ್ಗಿಂತ. ಲಾಸ್ಟ್ ಟೈಮ್ ಅಷ್ಟು ಗ್ರೋ ಬ್ಯಾಗಲ್ಲಿಟ್ಟು ಮೇಲೆ ಬಿಸಿಲಿಗಿಟ್ಟಿದ್ರು ಅಷ್ಟು ಬಂದಿರಲಿಲ್ಲ. ಈ ಸತಿ ಅಷ್ಟು ಬಿಸಿಲು ಬೀಳ್ತಿಲ್ಲ ಇಲ್ಲಿ. ಆದ್ರೂ ನೋಡಿ ಎಷ್ಟು ದಪ್ಪ ದಪ್ಪ ಬಂದಿದೆ ಅದ್ರದ್ದು ಬೇರಿಂದೆಲ್ಲ ಅಂತ. ಈ ಸತಿ ಸಿಗುತ್ತೆ ಅನ್ಕೋತೀನಿ. ಹೋದ ಸತಿ ಹಾರ್ವೆಸ್ಟ್ ಮಾಡಿದೆ, ಸಿಗಲೇ ಇಲ್ಲ ನನಗೆ ಅರಿಶಿನ ಹಾಕಿದಿತ್ತು. ಅದು ಗ್ರೋತೇ ಆಗಿರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಈ ಸತಿ ತುಂಬ ಚೆನ್ನಾಗಿ ಬಂದಿದೆ ಗಿಡ. ಒಳಗಡೆ ಅರಿಶಿನ ಹೇಗಿದೆ ಅಂತ ಗೊತ್ತಿಲ್ಲ, ನೋಡಬೇಕು. ಇದು ನಾನು ಲಾಸ್ಟ್ ಟೈಮ್ ಚೆರ್ರಿ ಟೊಮೆಟೊ ಬೆಳೆದಿದ್ನಲ್ವ, ಅದರದ್ದೇ ಸೀಡ್ಸ್ ಬಿದ್ದು ಹುಟ್ಟಿರೋದು ಅಂದ್ಕೊತೀನಿ. ಹೇಗೆ ಬರುತ್ತೆ ನೋಡೋಣ. ಅದಕ್ಕೂ ಸ್ವಲ್ಪ ಮಿಲಿಬಗ್ಸ್ ಅಟ್ಯಾಕ್ ಆಗಿದೆ. ಆಮೇಲೆ ಇದು ಸೀಡ್ಸು ನಾನು ಅದು ದೊಡ್ಡ ಗೆಡ್ಡೆ ತೆಗ್ದಾಗ ಚಿಕ್ಕದೆಲ್ಲ ಸಪ್ರೇಟ್ ಮಾಡಿದ್ದೆ, ಅದನ್ನು ಬೇರೆ ಪಾಟಲ್ಲಿ ನೆಟ್ಟಿದ್ದೀನಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇದರದ್ದು ಸುಗಂಧರಾಜುವಿನ ಕಡ್ಡಿ ನಾನು ಕಿತ್ತಿಟ್ಟಿದ್ದೀನಿ, ಅದನ್ನು ಕಿತ್ತು ಎಸ್ಬಿಟ್ಟು ಇವನ್ನ ಸಪ್ರೇಟಾಗಿ ಇಟ್ಟಿದ್ದೀನಿ. ಇದು yellow colour rain lily seeds ಹಾಕಿರೋದು, ತುಂಬ ಚೆನ್ನಾಗಿ ಬರ್ತಿದೆ. ಇದು ಡೈರೆ ಗಿಡ ಇವಾಗ ಹೊಸ್ದಾಗಿ ಬರ್ತಾ ಇದೆ ಡೈರೆದು ಇಟ್ಟು. ಇದು ಹಳೆ ಗಿಡ, ಇದು ಆಗ್ಲಿಂದ ತುಂಬ ದಿವಸದಿಂದ ಇದೆ. ಮತ್ತು ನಾನು ಲಾಸ್ಟ್ ಟೈಮ್ ಹೊಸ ಗಿಡ ತಂದಿರೋದು ಇಟ್ಕೊಂಡಿದ್ದೀನಿ, ಇನ್ನೂ ಹಾಕೋಕ್ಕೆ ಟೈಮ್ ಸಿಕ್ಕಿಲ್ಲ. ಮತ್ತು ಪಾಟನ್ನು ನೋಡ್ತಾ ಇದ್ದೀನಿ ಹಾಕೋದ ಬೇಡವಾ ಅಂತ. ಮತ್ತು ನೋಡಿ ಇದು ದಾಸವಾಳ ವೈಟ್ ಕಲರ್ದು ನಾಟಿದು ಬಾಟ್ಲಲ್ಲೇ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟ ಫ್ರೆಂಡ್ಸ್, ನಾನು ಬ್ಯಾಂಗ್ಳೂರಲ್ಲಿ ಇಟ್ಕೊಂಡಿರೋ ಗಿಡಗಳದ್ದು ವಿಡಿಯೋ. ನಾನು ನೆಕ್ಸ್ಟು ಊರಲ್ಲಿರೋದು, ಇಲ್ಲಿಟ್ಕೊಂಡಿರೋದು ಎಲ್ಲದು ಗಾರ್ಡನ್ ವೀಡಿಯೋಸ್ ಮಾಡಿ ಹಾಕ್ತಾಯಿರ್ತೀನಿ. ಸಪೋರ್ಟ್ ಮಾಡಿ, ಹಾಗೆಯೇ ಫುಲ್ ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. Thank you for watching. Thank you.
ಇದು ವಾಟ್ರ್ ಬಾಟ್ಲಲ್ಲೇ ಇದೆ ಗಿಡ, ತುಂಬ ಚೆನ್ನಾಗಿ ಬಂದಿದೆ ನೀರಲ್ಲೇನೆ. ಇದನ್ನು ರೀಪಾಟ್ ಮಾಡಬೇಕು. ರೀಪಾಟ್ ಮಾಡುವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you so much.